ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಯಾರ್ಯಾರು ನನ್ನ ವಿಡಿಯೋಗಳನ್ನು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ, ಗೊತ್ತಾಯ್ತಾ, ನಾನು ಹೊಸ ವಿಡಿಯೋಗಳನ್ನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಾವು ಅದನ್ನ ನೋಡ್ಬೋದು, ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು ಅಂತ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಮುಖ್ಯವಾಗಿ ಮತ್ತೊಂದು ವಿಷಯ ಮಾತಾಡಬೇಕು ನಾನು. ನನಗೆ ಭಾಳ ಜನ ಇದು ಕನ್ಸಲ್ಟೇಷನಿಗೆ ಫೋನ್ ಮಾಡ್ತಾರೆ ಅಥವಾ ಬರ್ತೀನಿ ಅಂತಾರೆ, ಬನ್ನಿ ಫೋನಲ್ಲಿ ಮಾತಾಡಿ ಬನ್ನಿ ಅಂತಂದ್ರಲ್ಲ. ಆದರೆ ಕನ್ಸಲ್ಟೇಷನ್ಗೆ ಅದರದ್ದೇ ಆದ ಫೀಸ್ ಇರುತ್ತೆ. ಆ ಫೀಸ್ ಕೊಟ್ಬಿಟ್ಟು ನೀವು ಕನ್ಸಲ್ಟೇಷನ್ ಮಾಡ್ಬೋದು ಅನ್ನೋ ವಿಷಯನ ಅಥವಾ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ರೆವೆನ್ಯೂ ಕೋರ್ಟ್ಗಳ ಕಾರ್ಯವೈಖರಿ, ಆಯಿತಾ. ಕಂದಾಯ ನ್ಯಾಯಾಲಯಗಳು ಅಂತ ನಿಮಗೆ ಗೊತ್ತಿದೆ, ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಬರ್ತಕ್ಕಂಥ ಮುಖ್ಯವಾಗಿ, ಗೊತ್ತಾಯ್ತಾ, ನಿಮ್ಮ ಖಾತೆ ಪಾಣಿ ಅಥವಾ ಕೃಷಿ ಜ ಜಮೀನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ, ವ್ಯಾಜ್ಯಗಳನ್ನು ತೀರ್ಮಾನ ಮಾಡೋದಕ್ಕೆ, ಖಾತೆ ಸಂಬಂಧಿತ ಅಥವಾ ಅಳತೆಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ವ್ಯಾಜ್ಯ ನಿಮ್ಮ ನಿಮ್ಮ ನಿಮ್ಮಲ್ಲಿ ಬಂದರೆ, ಇಬ್ಬರು ರೈತರಲ್ಲಿ ಬಂದರೆ ಅದನ್ನು ತೀರ್ಮಾನ ಮಾಡ್ತಕ್ಕಂಥ ಒಂದು ಪವರು, ಅಧಿಕಾರ ರೆವೆನ್ಯೂ ಕೋರ್ಟ್ಗಿದೆ, ಆಯಿತಾ. ತಹಶೀಲ್ದಾರು, ಎ ಸಿ, ಡಿ ಸಿ ಇವರೆಲ್ಲ, ಗೊತ್ತಾಯ್ತಾ. ಇವರಿಗೆ ಕಂದಾಯ ನ್ಯಾಯಾಲಯ ಅಂತ ಕರಿತೀವಿ, ರೆವೆನ್ಯೂ ಕೋರ್ಟ್ಸ್ ಅಂತ. ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಡೀಟೇಲಾಗಿ ಹೇಳಿದ್ದೀನಿ ನಾನು, ಕಾನೂನು ಪ್ರಕಾರ ಹೇಗೆ ನಡ್ಕೋಬೇಕು, ಏನು ಪ್ರೊಸೀಜರು ಅಂಥೇಳಿ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವರು ಹೇ ಈ ಕೋರ್ಟ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನನ್ನ ಅನುಭವದ ಆಧಾರದ ಮೇಲೆ ಮಾತಾಡೋಕ್ಕೆ ಕೂತಿದ್ದೀನಿ. ಈಗ ಏನಾಗುತ್ತೆ, ನೀವು ಅರ್ಜಿ ಕೊಡ್ತೀರಾ, ಹೌದಾ? ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಅಥವಾ ತಹಶೀಲ್ದಾರ್ ಇರ್ಬೋದು, ಅಪೀಲ್ ಹಾಕ್ಬೋದು, ಅವ್ರ ಪಿಟಿಷನ್ ಹಾಕ್ಬೋದು. ಅಲ್ಲಿ ಸಾಮಾನ್ಯವಾಗಿ ಆ ಸಂಬಂಧಿತ ಅಧಿಕಾರಿಗಳೇನು ಆರ್ಡರ್ ಮಾಡಲ್ಲ, ಅವ್ರು ಬರೀ ಸಿಗ್ನೇಚರ್ ಮಾಡೋದು. ಅಲ್ಲಿರ್ತಕ್ಕಂಥ ಪೆಂಡಿಂಗ್ ಕ್ಲರ್ಕ್ಗಳೇನಿರ್ತಾರೆ ಅವ್ರು ಸ್ವಲ್ಪ ಬುದ್ಧಿವಂತರಿರ್ತಾರೆ, ಗೊತ್ತಾಯ್ತಾ? ಅಥವಾ ಬುದ್ಧಿವಂತರು ಇಲ್ದವ್ರೆ ಬೇರೆ ಯಾರು ಕ್ಲರ್ಕ್ ಇದ್ದಾರೆ ಅವ್ರ ಹತ್ರ ಮಾತಾಡ್ತಾರೆ. ಅವ್ರು ಹೋಗಿ ಫೈಲ್ ತೊಗೊಂಡೋಗಿ ಸಾಹೇಬ್ರ ಮುಂದೆ ನಿಂತ್ಕೊಳ್ತಾರೆ, ಸರ್ ಇದಿಂಥ ಕೇಸು ಏನು ಮಾಡಬೇಕು ಅಂತ. ಅವರು ಅಲೋ ಮಾಡು ಇಲ್ಲ ವಜಾ ಮಾಡು ಅಂತ ಹೇಳ್ತಾರೆ. ಆ ಆಧಾರದ ಮೇಲೆ, ಗೊತ್ತಾಯ್ತಾ, ಒಂಚೂರು ಏನಾರ ವಿಷಯ ಇದ್ದರೆ ಡಿಸ್ಕಸ್ ಮಾಡಿ ಅವರು ಆರ್ಡ್ರ್ ಬರ್ಕೊಂಬರ್ತಾರೆ, ಇವ್ರು ಸೈನ್ ಮಾಡ್ತಾರೆ. ಈಗ ನಮ್ಮ ಸಿವಿಲ್ ಕೋರ್ಟಲ್ಲಿ, ಕ್ರಿಮಿನಲ್ ಕೋರ್ಟಲ್ಲಿ ಆದಂಗೆ ಸಾಹೇಬ್ರೇ ಡಿಕ್ಟೇಷನ್ ಕೊಟ್ಟು ಜಡ್ಮೆಂಟ್ ಕೊಟ್ಟು ಜಡ್ಮೆಂಟ್ ಎಲ್ಲ ಮಾಡಿಸ್ತಾರಲ್ಲ, ಆ ಥರ ಆಗೋದಿಲ್ಲ, ಗೊತ್ತಾಯ್ತಾ? ಇದು ಪ್ರಾಕ್ಟಿಕಲ್ ನಾ ಮಾತಾಡ್ತಾ ಇರೋದು. ಸೈನ್ ಹಾಕಿರ್ತಾರಲ್ಲ, ಅದರಿಂದ ಎ ಸಿ ಸೈನ್ ಮಾಡಿದ್ದಾರೆ, ಡಿ ಸಿ ಸೈನ್ ಮಾಡಿದ್ದಾರೆ, ತಹಶೀಲ್ದಾರ್ ಸೈನ್ ಮಾಡಿದ್ದಾರೆ ಅಂತ ನಾವು ಭಾವಿಸ್ತೀವಿ, ಅವರೇ ಸೈನ್ ಮಾಡಿರ್ತಾರೆ. ಆದರೆ ಬರೀತಕ್ಕಂಥದ್ದು ಬೇರೆ ವ್ಯಕ್ತಿ, ಗೊತ್ತಾಯ್ತಾ? ನೀವು ಮಾತಾಡಿಸ್ಬೇಕಂದ್ರೆ ಆ ಸಂಬಂಧಪಟ್ಟ ಕೇಸ್ ವರ್ಕರ್ ಹತ್ರ ಮಾತಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಆರ್ಡ್ರ್ ಯಾವ ಥರ ಆಗುತ್ತೆ, ಏನು ಸಮಾಚಾರ, ಯಾವ ಥರ ಆರ್ಡ್ರ್ ನೀವು ನಿರೀಕ್ಷೆ ಮಾಡ್ಬೋದು ಅಂತ. ಇದು ಪ್ರಾಕ್ಟಿಕಲ್, ಆಯಿತಾ? ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ ವಿಚಾರ ಅಂದರೆ, ನಿಮ್ಮ ಕೇಸ್ ನಡೀತಾ ಇರುತ್ತೆ, ಆರ್ಡರ್ಸಿಗೆ ಪೋಸ್ಟ್ ಆಗುತ್ತೆ. ಆದರೆ ಆರ್ಡ್ರು ಒಂದು, ಎರಡು, ಮೂರು, ನಾಲ್ಕು ತಿಂಗಳು ಆಗೋದಿಲ್ಲ. ಪ್ರತಿ ತಿಂಗ್ ದಿನ ಹೋಗ್ತೀರಾ, ಆರ್ಡ್ರ್ ಆಯ್ತು ಅಂತಾರೆ, ಇಲ್ಲ ಬಂದಿಲ್ಲ ಕಣ್ರಿ ಅಂತಾರೆ, ಗೊತ್ತಾಯ್ತಾ? ಇದೇನಂದರೆ ನೀವು ದುಡ್ಡು ಕೊಡಲಿ, ದುಡ್ಡು ತೊಗೊಂಬಂದು ಕೊಡಲಿ ಅನ್ನೋ ಕಾರಣಕ್ಕೆ ಲಾಯರ್ಗಳು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದ್ರೆ ಪಾಪ ಅವ್ರಿಗೆ ಬೇರೆ ಮಾರ್ಗ ಇಲ್ಲ, ಯಾಕಂದರೆ ಅವ್ರುಗಳನ್ನ ಎದುರು ಹಾಕ್ಕೊಂಡು ಹೆಂಗೆ ಬದುಕೋಕ್ಕಾಗತ್ತೆ ನಾವು?
ಗೊತ್ತಾಯ್ತಾ? ನೀವು ಹಣ ಕೊಡಬೇಕು, ಹಣ ಕೊಡೋ ತನಕ ಆರ್ಡ್ರ್ ಮಾಡಲ್ಲ. ಕೆಲವು ಕೆಲವು ಆರಾರು ತಿಂಗಳ ಗಟ್ಟಲೆ ಮಾಡಲ್ಲ. ನೀವು ಭಾಳ ನಿಮ್ಗೆ ಅನುಭವ ಬಂದಿರಬೇಕಿದು. ನಾನು ಹೇಳೋದೇನು ಹೇಳೋದೇನು ಹೊಸ ವಿಚಾರ ಅಲ್ಲ ಇದು. ಇದು ರಾಜ್ಯದ ಬೀದರ್ನಿಂದ ಹಿಡಿದು ಮಂಗಳೂರು ತನಕ ಇದೇ ವ್ಯವಹಾರ, ಎಲ್ಲ ಊರುಗಳಲ್ಲೂ ಇದೇ ಆಗ್ತಾಯಿದೆ, ಗೊತ್ತಾಯ್ತಾ? ಅದಕ್ಕೆ ಕಾರಣ ಎಲ್ಲ ಭ್ರಷ್ಟಾಚಾರಿಗಳು ತುಂಬಿರ್ತಕ್ಕಂಥದ್ದು. ಮತ್ತು ಆ ರೆವಿನ್ಯೂ ಆಫೀಸ್ ಏನಿದೆ, ಆಫೀಸ್ಗಳೇನಿದೆ, ಅಲ್ಲೂ ಕೂಡ ಕ್ಲರ್ಕ್ಗಳು ಎಲ್ಲರೂ ಭ್ರಷ್ಟರೇ. ಒಂದಿಬ್ಬರು ಮೂರು ಜನ ಇರ್ತಾರೆ ಅಷ್ಟೇ, ಬಿಟ್ಟರೆ ಮತ್ತೇನೂ ಇಲ್ಲ. ಮತ್ತು ತಾವೇ ಆರ್ಡರ್ ಬರೀತಕ್ಕಂಥ ತಹಶೀಲ್ದಾರರು ಅಥವಾ ಇನ್ಯಾರೋ ಆಫೀಸ್ಗಳು ಇಲ್ಲ ಅಂತ ಹೇಳಿಲ್ಲ, ಭಾಳ ಕಮ್ಮಿ ಸಂಖ್ಯೆಯಲ್ಲಿ ಇರ್ತಾರೆ, ಒಂದು ಟೆನ್ ಪರ್ಸೆಂಟ್ ಇರ್ಬೋದು, ಬಾಕಿ ಎಲ್ಲ ಕ್ಲರ್ಕ್ಗಳೇ ಬರ್ಕೊಂಬರ್ತಾರೆ. ಮತ್ತು ಹಣ ಕೊಡದೆ ಅಲ್ಲಿ ಏನೂ ಕೆಲಸ ಆಗಲ್ಲ ನಿಮಗೆ. ವಿಶೇಷವಾದ ಏನಾರು ಆಗಬೇಕು ಅಂದರೆ ವಿಲೇಜ್ ಅಕೌಂಟೆಂಟು, ರೆವೆನ್ಯೂ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಕೆಲಸಕ್ಕೆ ಬರ್ದವ್ರಾಗ್ಬಿಟ್ಟಿದ್ದಾರೆ. ಇವರೆಲ್ಲ ಭ್ರಷ್ಟಾಚಾರದ ಅತಿರೇಕ, ಗೊತ್ತಾಯ್ತಾ? ಬೇ ನನಗೆ ನಮಗೆ ಈಗ ಲಾಯರ್ಗಳಿಗೆ ಮತ್ತು ಪಾ ಈ ಲಿಟಿಗೆಂಟ್ಸಿಗೆ ಬಹಳ ಮುಖ್ಯವಾಗಿ ಭ್ರಷ್ಟಾಚಾರದ ಇಲಾಖೆ ತಮ್ಮ ಗಮನಕ್ಕೆ, ತಮ್ಮ ಅನುಭವಕ್ಕೆ ಬರುತ್ತೆ ಅಂದರೆ ರೆವೆನ್ಯೂ ಡಿಪಾರ್ಟ್ಮೆಂಟು ತಿಳ್ಕೊಳ್ಳಿ, ಕಂದಾಯ ಇಲಾಖೆ. ಅಲ್ಲಿ ಅಲ್ಲಿ ಯಾವ ಬ್ರಹ್ಮ ಪ್ರೈಮ್ ಮಿನಿಸ್ಟರ್ ಆಗಿ ಬಂದರು, ಬ್ರಹ್ಮ ಚೀಫ್ ಮಿನಿಸ್ಟರ್ ಆಗಿ ಬಂದರು, ಇವ್ರನ್ನೆಲ್ಲ ಬದಲಾವಣೆ ಮಾಡೋಕ್ಕಾಗಲ್ಲ. ನಾವು ಸುಮ್ಮನೆ ಸರ್ಕಾರಕ್ಕೆ ಬೈದು ಉಪಯೋಗ ಇಲ್ಲ. ಏನೇ ತಂದರೂ ಅವರು ಭ್ರಷ್ಟ ಆಗೇ ಇರ್ತಾರೆ, ಗೊತ್ತಾಯ್ತಾ? ಅವರ ಭ್ರಷ್ಟತೆಯನ್ನು ಕಡಿಮೆ ಮಾಡ್ತಕ್ಕಂಥ ಯಾವುದೇ ಕಾನೂನು ಈ ದೇಶದಲ್ಲಿ ಹುಟ್ಟಿಲ್ಲ. ಯಾರೋ ಒಬ್ರು ಹೋಗ್ತಾರೆ ಲೋಕಾಯುಕ್ತ, ಒಂದು ರೈಡ್ ಮಾಡ್ತಾರೆ, ಒಬ್ರು ಹಿಡ್ಕೊಂಬರ್ತಾರೆ ಅಷ್ಟೇ. ಅವ್ನ ಜಾಗದಲ್ಲಿ ಮತ್ತೊಬ್ಬ ಬಂದು ಕೂತ್ಕೊಂಡು, ನೀವು ನೋಡಿದ್ರಲ್ಲ ಇತ್ತೀಚೆಗೆ ಯಾರೋ ಒಬ್ಬ ನೂರು ಕೋಟಿ ಮಾಡಿದ್ದಂತ ತಹಶೀಲ್ದಾರನು, ಒಬ್ಬ ತಹಶೀಲ್ದಾರ್ ನೂರು ಕೋಟಿ ಮಾಡ್ತಾನೆ. ಮತ್ತು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇಪ್ಪತ್ತೈದು ಕೋಟಿ ಮಾಡಿದ್ನಂತೆ ಒಂದು ಮೂವತ್ತೈದು ನಲ್ವತ್ತು ವರ್ಷ ಲೆಕ್ಕ ಹಾಕಿ ಅವರ ಸಾಮರ್ಥ್ಯ ಎಷ್ಟಿದೆ ಅಂತ. ಆಮೇಲೆ ಎಲ್ಲೆಲ್ಲಿ ಮಾರ್ಗಗಳಿದೆ ಮಾಡೋದಕ್ಕೆ ಅಂತ ಬೇಗ ಕಂಡುಹಿಡ್ಕೊಂಡಿರ್ತಾರೆ, ಎಲ್ಲಿ ತೊಂದರೆ ಕೊಡಬೇಕು, ಯಾವುದನ್ನು ಆರ್ಡ್ರ್ ಡಿಲೇ ಮಾಡಬೇಕು ಅಂತ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಈಗ ಅವರು ಆರ್ಡ್ರನ್ನ ಏನು ಮಾಡ್ತಾರೆ, ಎರಡು ಪೇಜು ಮೂರು ಪೇಜು ಬರೆದಿರ್ತಾರೆ. ಎಲ್ಲಿ ಸಾಮಾನ್ಯ ಕೇಸ್ಗಳಲ್ಲಿ ನೀವೆಷ್ಟೋ ಒಂದು ಎರಡು ಲಕ್ಷ ಕೊಡ್ತೀರಾ, ಕೇಸ್ ಆರ್ಡ್ರ್ ಮಾಡಿಸ್ಕೊಡ್ತೀರಾ, ಅದು ದುಡ್ಡು ಕೊಡೋದಾದ್ರು ಒಂದು ಒಂದು ಐದಾರು ತಿಂಗಳಾದ ಕೂಡಲೇ ಆರ್ಡ್ರ್ ಮಾಡ್ತಾರೆ, ಗೊತ್ತಾಯ್ತಾ? ಆ ಕೆಲವು ಕೇಸ್ಗಳು ನಿಮಗೆ ಗಮನಕ್ಕೆ ಬರಲಿ, ನಾನು ದೊಡ್ಡ ದೊಡ್ಡ ಡೆವಲಪರ್ಗಳು ಇನ್ವಾಲ್ವ್ ಆಗಿರ್ತಕ್ಕಂಥ ಕೇಸ್ ನೋಡಿದ್ದೀನಿ ಈ ಬೆಂಗಳೂರಲ್ಲಿ. ಅಲ್ಲೇನಾಗುತ್ತೆ, ಹತ್ತು ಹದಿನೈದು ಪೇಜ್ ಆರ್ಡ್ರ್ ಮಾಡಿರ್ತಾರೆ, ಅಥವಾ ಕನಿಷ್ಠ ಏಳೆಂಟು ಪೇಜ್ ಅಂತೂ ಮಾಡಿರ್ತಾರೆ. ಆ ಒಕ್ಕಣೆ ನೋಡಿಬಿಟ್ರೆ ನಮ್ಗೆ ಗೊತ್ತಾಗುತ್ತೆ ಯಾರೋ ಒಬ್ಬರು ಡ್ರಾಫ್ಟ್ ಅಡ್ವೊಕೇಟು ಡ್ರಾಫ್ಟ್ ಮಾಡಿದ್ದಾರೆ ಅಂತ. ಆ ಭಾಷೆ ನೋಡೋದು ಗೊತ್ತಾಗ್ಬಿಡುತ್ತೆ, ಅದು ಡಿ ಸಿಗೆ ಎ ಸಿಗೆ ಬರ್ತಕ್ಕಂಥದ್ದಲ್ಲ. ನಾನು ಡಿ ಸಿ ಆರ್ಡ್ರ್ ನೋಡಿದ್ದೀನಿ, ಎಸ್ಪೆಷಲಿ ದೇವನಹಳ್ಳಿ ಕಡೆಯಿಂದ, ದೇವನಹಳ್ಳಿ ಸಂಬಂಧಪಟ್ಟದಕ್ಕೆ ಒಂದೆರಡು ಆರ್ಡ್ರ್ ನೋಡಿದೆ ಇತ್ತೀಚೆಗೆ. ಆ ಲ್ಯಾಂಗ್ವೇಜು, ಆ ಭಾಷೆ ನೋಡ್ಬಿಟ್ರೆ ಗೊತ್ತಾಗುತ್ತೆ ಯಾರೋ ಒಬ್ಬರು ಲಾಯರು ಡ್ರಾಫ್ಟ್ ಮಾಡಿಕೊಟ್ಟಂಥ ಆರ್ಡ್ರು, ಗೊತ್ತಾಯ್ತಾ? ನಾಳೆ ಹೈಕೋರ್ಟಿಗೆ ಹೋದರೆ ಎದುರುಗಡೆ ಪಾರ್ಟಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಬಹಳ ಚೆನ್ನಾಗಿ ಯಾವುದೋ ಸೈಟೇಷನ್ಗಳು, ಬೇರೆ ಬೇರೆ ಹೈಕೋರ್ಟು, ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಉದಾಹರಿಸಿ ಆರ್ಡರ್ ಮಾಡಿರ್ತಾರೆ. ಇದು ಗೊತ್ತಾ ಯಾರಿಗೆ ಗೊತ್ತಾಗುತ್ತೆ, ಒಬ್ಬ ಅನುಭವಿಸಿದ ಲಾಯರ್ಗೆ ಅರ್ಥ ಆಗುತ್ತೆ ಬುಕ್ ಆಗಿರೋ ಕೇಸ್ ಇದು ಅಂತ. ಬಹಳ ಚೆನ್ನಾಗಿ ಭಾಳ ಹೆಚ್ಚು ಬೆಲೆಗೆ ಮಾರಾಟವಾಗಿರ್ತಕ್ಕಂಥ ಕೇಸ್ ಇದು ಅಂತ. ಈ ಥರ ನಡೀತಾ ಇದೆ. ಏನು ಮಾಡ್ತೀರಾ? ಇದಕ್ಕೆಲ್ಲ ಪರಿಹಾರ ಹೇಳಬೇಕು, ಏನು ಮಾರ್ಗ ಇದೆ ನಿಮಗೆ ನಿಮ್ಮ ಮುಂದೆ ಅಂತ ಹೇಳೋದಕ್ಕೆ ನಾನು ಇವತ್ತು ಕೂತಿದ್ದೀನಿ. ನೋಡಿ, ನೀವು ಒಂದು ಹೆಜ್ಜೆ, ಮೊದಲನೇ ಹೆಜ್ಜೆ ತಹಶೀಲ್ದಾರರು, ಎರಡನೇ ಹೆಜ್ಜೆ ಎ ಸಿ, ಮೂರನೇ ಹೆಜ್ಜೆ ಡಿ ಸಿ. ನೀವೇನು ಮಾಡಬೇಕು ಗೊತ್ತಾ? ಮೊದಲನೇ ಹೆಜ್ಜೆ ಇಡಿ. ಆ ಮೊದಲನೇ ಹೆಜ್ಜೆ ಇಟ್ಟು ಡಿಲೇ ಆಗ್ತಿದ್ರೆ ಅಥವಾ ತುಂಬ ಡಿಲೇ ಆಗ್ತಾಯಿದ್ರೆ, ಸರಿಯಾದ ಆರ್ಡ್ರ್ ಮಾಡದೆ ಹೋದರೆ, ಅಥವಾ ಎ ಸಿಗೆ ಹೋ ಅಪೀಲಿಗೆ ಹೋಗಿ ಅವ್ರು ಆರ್ಡ್ರ್ ಮಾಡದೆ ಹೋದರೆ ತುಂಬ ದಿವಸ, ಅಥವಾ ಮಧ್ಯದಲ್ಲಿ ಏನೋ ಕೆಟ್ಟ ಕೆಟ್ಟ ಆರ್ಡ್ರ್ಗಳು ಮಾಡ್ತಾರೆ, ಸರಿ ಕೇಳ್ತಾ ಇಲ್ಲ, ಇವ್ರು ಯಾವುದೋ ಬೇರೆ ಥರದ್ದು ಮಾತಾಡ್ತಾ ಇದ್ದಾರೆ ನಿಮ್ಗೆ ಅನಿಸಿದರೆ, ಯಾವುದೇ ಕ್ಷಣದಲ್ಲಾದರೂ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ. ನೀವು ಮಾಡ್ತಕ್ಕಂಥ ಮಾರ್ಗ ಅದೊಂದೇ, ನಿಮ್ಗಿರ್ತಕ್ಕಂಥ ಮಾರ್ಗ ಅದೊಂದೇ, ಡೈರೆಕ್ಟಾಗಿ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ. ಇವರು ಡಿಲೇ, ಇವರು ಆರ್ಡ್ರ್ ಮಾಡ್ತಾ ಇಲ್ಲ ಅಂತ ನೀವೀಗ ಸಪೋಸಿಂಗು ಎ ಸಿ ಆರ್ಡರ್ ಮೇಲೆ ಡಿ ಸಿ ಕ್ವಶನ್ ಮಾಡಿದ್ದೀರಾ ಅಂತ ಚಾಲೆಂಜ್ ಮಾಡಿದ್ದೀರಾ, ನ್ಯಾಯದ ಹಿತದೃಷ್ಟಿಯಿಂದ ಕೆಳಗಡೆ ಕೋರ್ಟಿನ ಆರ್ಡ್ರನ್ನ ಆಪ್ರೇಷನ್ನ ಸ್ಟೇ ಮಾಡಿ, ಗೊತ್ತಾಯ್ತು, ತಡೆಯಾಜ್ಞೆ ನೀಡಿ ಅವ್ರ ಮೇಲ್ಗಡೆ ಕೋರ್ಟಲ್ಲಿ ವಿಚಾರಣೆ ಮಾಡಬೇಕು. ಇದು ನ್ಯಾಯದ ಮೂಲಭೂತ ನಿಯಮ, ನಮ್ಮ ಕಾನೂನು ವ್ಯವಸ್ಥೆಯ ಮೂಲಭೂತ ನಿಯಮ, ಗೊತ್ತಾಯ್ತಾ? ಕೆಳಗಡೆ ಕೋರ್ಟ್ ಆಪ್ರೇಷನ್ ಹಾಗೇ ಇರಲಿ, ನಾನು ಸ್ಟೇ ಕೊಡೋದಿಲ್ಲ, ನಾನು ವಿಚಾರಣೆ ಮಾಡ್ತೀನಿ, ಜಡ್ಜ್ಮೆಂಟ್ ಕೊಡ್ತೀನಿ. ಯಾರೋ ಇತ್ತೀಚೆಗೆ ಬನ್ನಿ ಈಗ ಬಂದಿದ್ರು ಕೋಲಾರದಲ್ಲಿ ಮಾಡ್ತಾ ಇದ್ದಾರಂತ ಆ ಥರ. ಈಗ ಆಯ್ತು ರೀ ನಾನು ಮಾಡ್ತೀನಿ ಬಿಡ್ರಿ, ನೀವೇ ನಂಗೆ ಹೇಳೋದು ಅಂತಾರಂತೆ. ಡಿ ಸಿ ಆರ್ಡ್ರೇ ಮಾಡಲ್ಲ, ಏನು ಮಾಡ್ತೀರಾ? ಎರಡು ತಿಂಗಳು ಮೂರು ತಿಂಗಳಾದರೂ ಮಾಡಲ್ಲ ಆರ್ಡ್ರು. ಕೆಳಗಡೆ ಕೋರ್ಟಿಗೂ ಸ್ಟೇ ಕೊಡಲ್ಲ. ನೀವು ಏನೂ ಮಾಡಬೇಡಿ, ಡೈರೆಕ್ಟಾಗಿ ಹೈಕೋರ್ಟಿಗೆ ಹೋಗಿ ಸ್ಟೇ ಕೊಡ್ತಾರೆ. ಆಮೇಲೆ ನೀವು ಅಲ್ಲೇ ಅಲ್ಲೇ ಡಿ ಸಿ ಎ ಸಿ ತಪ್ಪಿಸ್ಕೊಂಡ್ಬಿಡ್ಬೋದು. ಎ ಸಿ ಕೋರ್ಟಲ್ಲಿ ಪೆಂಡಿಂಗ್ ಇದ್ದಾಗ ಆರ್ಡ್ರ್ ಮಾಡ್ತಾ ಇಲ್ಲ ಅಂತ ಹೋಗ್ಬಿಟ್ರೆ ತಹಶೀಲ್ದಾರ್ ಕೋರ್ಟ್ನ ಆರ್ಡ್ರನ್ನ ಹೈಕೋರ್ಟಲ್ಲಿ ನೀವು ಚಾಲೆಂಜ್ ಮಾಡ್ಬೋದು, ಎ ಸಿ ಕೋರ್ಟ್ ಆರ್ಡ್ರನ್ನು ಚಾಲೆಂಜ್ ಮಾಡ್ಬೋದು, ಡಿ ಸಿ ಕೋರ್ಟ್ ಆರ್ಡ್ರನ್ನು ಚಾಲೆಂಜ್ ಮಾಡ್ಬೋದು. ಈ ಮಾರ್ಗ ಅನುಸರಿಸಿ ಬೇಗ ನಿಮಗೆ ಅಲ್ಲಿ ಸ್ಟೇ ಕೊಡ್ತಾರೆ, ಮತ್ತು ಬೇಗ ಡಿಸ್ಪೋಸು ಆಗುತ್ತೆ, ಜಡ್ಜ್ಮೆಂಟು ಬರುತ್ತೆ. ಒಂದು ವೇಳೆ ಕೋರ್ಟಿಗೆ ಈ ಈ ಆರ್ಡ್ರಲ್ಲಿ ಸ್ಪಷ್ಟತೆ ಇಲ್ಲ ಅಂತಾದರೆ ಎ ಸಿ ಆರ್ಡ್ರು ಅಥವಾ ತಹಶೀಲ್ದಾರರು ಡಿ ಸಿ ಆರ್ಡ್ರಲ್ಲಿ ಮತ್ತೆ ರಿಮೈಂಡ್ ಮಾಡ್ತಾರೆ. ಎರಡು ಕೋಟಿ ಮತ್ತೆ ಫ್ರೆಶ್ ವಿಚಾರಣೆ ಕೊಡಿ, ಇಬ್ಬರಿಗೂ ಸಾಕಷ್ಟು ಅವಕಾಶ ಕೊಟ್ಟು ಅವರು ಎಲ್ಲ ದಾಖಲೆಗಳನ್ನು ನಿಮ್ಮ ಮುಂದೆ ಸಲ್ಲಿಸಿ ಆ ಪ್ರಕಾರ ಗಣ ಕಾನೂನು ಪ್ರಕಾರ ಪರಿಗಣಿಸಿ ಎಲ್ಲವನ್ನೂ ಪರಿಗಣಿಸಿ ಆರ್ಡರ್ ಮಾಡಿ ಅಂತ ಮತ್ತೆ ಮಾಡ್ತಾರೆ. ಈ ಅವಕಾಶನೂ ಹೈಕೋರ್ಟಲ್ಲೇ ಬೇಕಾದಷ್ಟು ಆರ್ಡರ್ಗಳಾಗ್ತಾಯಿದೆ, ಬೇಕಾದಷ್ಟು ಜನ ಹೋಗಿ ತರ್ತಾ ಇದ್ದಾರೆ. ಆದ್ದರಿಂದ ತುಂಬ ದಿನ ಲಕ್ಷಾನುಗಟ್ಟಲೆ ದುಡ್ಡು ಕೊಟ್ಟು ಎ ಸಿಗೋ ಡಿ ಸಿಗೋ ತಹಶೀಲ್ದಾರ್ಗೋ ಕಾಯಬೇಡಿ ದಯವಿಟ್ಟು. ಅದರಲ್ಲಿ ಒಂದು ಕಾಲು ಭಾಗೋ ಹತ್ತು ಭಾಗೋ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಲಾಯರಿಗೆ ಕೊಡಿ, ಮಾಡಿಕೊಡ್ತಾರೆ. ಇದು ನನ್ನ ಕಿವಿ ಮಾತು. ನೀವು ಕಾಯ್ತಾ ಕೂತ್ಕೊಂಡ್ರೆ ಆರಾರು ತಿಂಗಳಾದರೂ ಮಾಡಲ್ಲ ಅವರು. ಸುಮ್ಮನೆ ನೀವು ನಿಮ್ಮ ಚಪ್ಪಲಿ ಸವಸೋದಾಗತ್ತೆ. ಆದ್ದರಿಂದ ಇಲ್ಲ ಇನ್ನೊಂದು ಕೆಲಸ ಆಗುತ್ತೆ, ಒಂದೇ ಥರದ ಕೇಸಲ್ಲಿ ಬೇಕಾದಷ್ಟು ಪಾರ್ಟಿಗಳಿದ್ದರೆ ಅರ್ಜಿದಾರರು ಎಲ್ಲರೂ ಒಂದಾಗಿ ಒಂದೇ ಒಂದು ರಿಟ್ ಪಿಟಿಷನ್ ಹಾಕ್ಬೋದು. ಆ ಕೇಸಿನ ಬಗ್ಗೆ ಸ್ವಾಮಿ ತಡ ಮಾಡ್ತಾ ಇದ್ದಾರೆ, ಕಾನೂನು ಪ್ರಕಾರ ನಡೆಸ್ತಾ ಇಲ್ಲ, ಕಾನೂನು ಪ್ರಕಾರ ಆರ್ಡರ್ ಮಾಡ್ತಾ ಇಲ್ಲ, ಕಾನೂನು ಪ್ರಕಾರ ವಿಚಾರಣೆ ಮಾಡ್ತಾ ಇಲ್ಲ, ಮತ್ತು ಆರಾರು ತಿಂಗಳಾದರೂ ಸ್ಟೇ ಕೊಡಲ್ಲ, ಮತ್ತು ಮೇನ್ ನಮ್ಮ ಅಪೀಲಿಗೂ ಆರ್ಡರ್ ಮಾಡ್ತಾ ಇಲ್ಲ. ಈಗ ಹೋದ್ರೆ ಆಗೋ ಆಗ ಬನ್ನಿ ಈಗ ಬನ್ನಿ ಅಂತಾರೆ. ಇದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ, ದುಡ್ಡು ಕೊಡಲಿ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ಅಂತ ಹೇಳಿ. ಅಲ್ಲಿ ವ್ಯವಸ್ಥೆನೇ ಆಗಿದೆ. ಎರಡು ತಿಂಗಳಾದರೂ ಆರ್ಡರ್ ಬರ್ದು ನೀವು ನೀವು ಕೇಸ್ ವರ್ಕರ್ ಹತ್ರ ಹೋದರೆ, ಏ ಸಾಹೇಬ್ರು ನೋಡ್ಕೊಂಡಿಲ್ಲ ಅಂತ ಕಾಣೋದು ಕಂಡ್ರೆ, ನೀವು ಸಾಹೇಬ್ರು ನೋಡ್ಕೊಂಡ್ರೆ ಬೇಗ ಆರ್ಡರ್ ಆಗುತ್ತೆ ಅಂತಾನೆ. ಅದರ ಅರ್ಥ ಏನು ಹೇಳಿ?
ನೀವು ಹಣ ಕೊಡದೆ ಹೋದರೆ ಎರಡು ಮೂರು ನಾಲ್ಕು ತಿಂಗಳು ಹಾಗೆ ಇಟ್ಟಿರ್ತಾರೆ. ನರಳ್ತೀರಾ ಅಥವಾ ಲಕ್ಷಾಂತರ ರೂಪಾಯಿ ಅಲ್ಲೇ ಖರ್ಚು ಮಾಡ್ತೀರಾ? ಬೇಡ. ಇವೆಲ್ಲವನ್ನು ನೀವು ಕಾನೂನು ಪ್ರಕಾರ ಇದ್ದಾಗ ನಾನು ಮಾತಾಡ್ತಾ ಇರೋದು, ಗೊತ್ತಾಯ್ತಾ? ಕಾನೂನು ಪ್ರಕಾರ ಇಲ್ಲದೇ ಇದ್ದಾಗ ಕಾಯಿರಿ, ಎಷ್ಟೋ ದಿವಸ ಕಾಯಿರಿ. ಆದರೆ ನೀವು ಕಾನೂನು ಪ್ರಕಾರ ಇಲ್ಲದೇ ಇದ್ದಾಗ ಡಿ ಸಿಗೋ ಎ ಸಿಗೋ ಹಣ ಕೊಟ್ಟು ಮಾಡಿಸ್ಕೊಂಬಂದರೆ ತಿಳ್ಕೊಳ್ಳಿ, ನೂರಕ್ಕೆ ನೂರು ಭಾಗ ಹೈಕೋರ್ಟಲ್ಲಿ ತಿರ್ಗಾ ಮರುಗಾಗತ್ತೆ ಆರ್ಡ್ರು, ತಿರುಗಿಬಿಡ್ತಾರೆ. ಹೈಕೋರ್ಟಲ್ಲಿ ಕಾನೂನು ಪ್ರಕಾರ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ನೀವು ಇಲ್ಲಿ ದುಡ್ಡು ಕೊಟ್ಟು ನಿಮ್ಮ ಪರವಾಗಿ ಮಾಡಿಸ್ಕೊಂಡ್ರೂ ತೊಂದರೆ, ಗೊತ್ತಾಯ್ತಾ? ಅಥವಾ ದುಡ್ಡು ಕೊಡದೆ ಅಲ್ಲೇ ಕೂತ್ ಕಾತಿದ್ರೂ ತೊಂದರೆ. ಆದ್ದರಿಂದ ಎಲ್ರಿಗೂ ಹೇಳ್ತಕ್ಕಂಥದ್ದಿಷ್ಟೇ, ದಯಮಾಡಿ ಹೈಕೋರ್ಟಿಗೆ ಹೋಗಿ, ಹೈಕೋರ್ಟಿಗೆ ಹೋಗಿ ರಿಟ್ ಪಿಟಿಷನ್ ಹಾಕಿ ಚಾಲೆಂಜ್ ಮಾಡಿ. ಯಾವುದೇ ರೆವೆನ್ಯೂ ಆಫೀಸರು, ಯಾರು ಎ ಸಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಡಿ ಸಿ ಇರ್ಬೋದು, ಅವ್ರ ಆರ್ಡ್ರನ್ನ ಕ್ವಶನ್ ಮಾಡಿ ಆರ್ಡರ್ ತೊಗೊಳ್ಳಿ, ಗೊತ್ತಾಯ್ತಾ? ಈ ಈ ಕ ಅವಮಾನ ಪಡಿಸ್ಕೊ ಅವಮಾನ ಮಾಡಿಸ್ಕೊಳ್ಳೋದು, ಆರ್ಡ್ರ್ ಕೇಳೋದು ಏನು ಇವ್ರೇನು ಮಾ ಹಿಂದಿನ ಕಾಲದಲ್ಲಿ ಇದ್ರಲ್ಲ ಎಂಥದ್ದು ಪಾಳೆಗಾರನ್ರಿ ಇವರು. ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿರ್ತಕ್ಕಂಥದ್ದು ನಮಗೊಂದು ಕಾನೂನು ಇದೆ, ರೂಲ್ ಆಫ್ ಲಾ ಇದೆ. Rule of law will prevail ಅಂತ ಮಾತಾಡ್ತೀವಿ, ಕಾನೂನೇ ನಡೆಯುತ್ತಿಲ್ಲಿ, ಕಾನೂನಿನ ಪ್ರಭುತ್ವ ಅಂತೀವಿ. ಇಲ್ಲೆಲ್ಲ ಏನು ಮಾಕ್ರಿ ಅಣಕ್ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ ವ್ಯವಸ್ಥೆಗೆ. ಕಾನೂನು ಪ್ರಕಾರ ನಡೀತಾ ಇಲ್ಲ ಅವ್ರು ಯಾರು, ಅವರೇ ದೊಡ್ಡ ಪಾಳೆಗಾರ ಥರ ನಡೀತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಡಿ, ಅವ್ರನ್ನ ಕಂಡಮ್ ಮಾಡಿ, ಅವ್ರನ್ನ ದಾರಿ ಬಿಡಿ, ಅವ್ರನ್ನ ಬೈಪಾಸ್ ಮಾಡಿ, ಅವ್ರನ್ನ ದಾಟ್ಕೊಂಡು ಹೈಕೋರ್ಟಿಗೆ ಹೋಗಿ. ಯಾವುದೇ ಸ್ಟೇಜಲ್ಲಿರಲಿ, ಯಾವುದೇ ಕೇಸು, ಯಾವುದೇ ಕೋರ್ಟಿನ ಮುಂದೆ ನಿಮಗೆ ನ್ಯಾಯ ಸಿಕ್ಕುತ್ತೆ, ನಾನು ಶೂರ್ ಮಾಡ್ತೀನಿ, ಗೊತ್ತಾಯ್ತಾ? ಇಷ್ಟು ಇವತ್ತು ನಾನು ಯಾಕೆ ಕಂದಾಯ ಸ ಕೋರ್ಟ್ಗಳ ಬಗ್ಗೆ, ಕಾರ್ಯವೈಖರಿ ಬಗ್ಗೆ ಮಾತಾಡಬೇಕು ಕೂತೆ ಅಂದರೆ, ಈ ಥರದ್ದೆಲ್ಲ ತೊಂದರೆ ಆಗ್ತಾಯಿದೆ. ದುಡ್ಡಿಗಾಗಿ ಎಲ್ಲರಿಗೂ ಸೈಜ್ ತೊಂದರೆ ಕೊಡ್ತಾ ಇದ್ದಾರೆ, ಹೆರಾಸ್ ಮಾಡ್ತಾ ಇದ್ದಾರೆ, ಆರ್ಡರ್ ಮಾಡ್ತಾ ಇಲ್ಲ, ಸ್ಟೇ ಕೊಡ್ತಾ ಇಲ್ಲ. ಸುಮ್ಮನೆ ವರ್ಷಾನುಗಟ್ಟಲೆ ಒಂದು ಕೇಸಿಗೆ ಕಾಯೋ ಥರ ಮಾಡ್ತಾರೆ. ಅಥವಾ ಸುಳ್ಳು ಆರ್ಡ್ರು, ಕಾನೂನು ಪ್ರಕಾರ ಇಲ್ಲದೇ ಇರೋ ಆರ್ಡ್ರು, ತಾವು ಮಾಡೋಕ್ಕೆ ಬರದೇ ಇರೋ ಆರ್ಡ್ರು, ಗೊತ್ತಾಯ್ತಾ? ಈ ಥರದ್ನೆಲ್ಲ ಡಿಸ್ಕಸ್ ಮಾಡ್ತಾರೆ. ಮೊನ್ನೆ ಯಾರೋ ನೋಡಿದೆ, ಎ ಸಿ ಅವನು ಅಡ್ವಾನ್ಸ್ ಪೊಸಿಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾನೆ. ಅವನಿಗೇನು ಅಧಿಕಾರ ಇದೆ? ಅದು ಸಿವಿಲ್ ಕೋರ್ಟ್ ಮಾಡ್ತಕ್ಕಂಥ ಆರ್ಡ್ರು, ಇವನಿಗೇನು ಅಧಿಕಾರ ಇದೆ? ಅಧಿಕಾರ ವ್ಯಾಪ್ತಿಯನ್ನು ಮೀರ್ತಕ್ಕಂಥ ಕೆಲಸ, ಈ ಥರ ಹ್ಯಾರಾಸ್ಮೆಂಟು, ತೊಂದರೆ ಕೊಡ್ತಕ್ಕಂಥದ್ದು, ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ದಯಮಾಡಿ ಇದನ್ನು ನಿಲ್ಲಿಸಿ, ಹೈಕೋರ್ಟಲ್ಲಿ ಹೋಗಿ ರಿಟ್ ಪಿಟಿಷನ್ ಹಾಕಿ ನ್ಯಾಯವನ್ನು ಪಡೆಯುವಂಥವರಾಗಿ ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕೇಸಿಗೆ ಜಯ ಸಿಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.